ನಮಸ್ಕಾರ ವೀಕ್ಷಕರೇ, ಎಂ ಟು ಟಿವಿ ನ್ಯೂಸ್ಗೆ ಸ್ವಾಗತ. ಅಮರೇಶ್ವರ ಮಹಾರಾಜರ ಹುಟ್ಟುಹಬ್ಬದ ನಿಮಿತ್ತ ಕೃಷ್ಣಾ ನದಿ ಸ್ವಚ್ಛಗೊಳಿಸುವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಅಥಣಿ ತಾಲೂಕಿನ ಹಳ್ಯಾಳ್ ಗ್ರಾಮದ ಕೃಷ್ಣಾ ನದಿ ದಡದಲ್ಲಿ ಅಮರೇಶ್ವರ ಮಹಾರಾಜರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸ್ವಯಂ ಸೇವಕರು ಕೃಷ್ಣಾ ನದಿ ದಡವನ್ನು ಸ್ವಚ್ಛಗೊಳಿಸಿದರು. ಇದೇ ವೇಳೆ ಮಾತನಾಡಿದ ಅಮರೇಶ್ವರ ಮಹಾರಾಜರು, ರಾಜ್ಯದ ಈಗಾಗಲೇ ನೀರಿನ ಕೊರತೆ ತುಂಬ ಉಂಟಾಗಿದ್ದು, ಎಲ್ಲರೂ ನೀರನ್ನು ಮಿತವಾಗಿ ಬಳಸಬೇಕು, ನೀರಿನ ಪ್ರಾಮುಖ್ಯತೆಯ ಕುರಿತು ತಿಳಿ ಹೇಳಬೇಕು. ಇದೇ ರೀತಿ ಮುಂದುವರೆದರೆ ಮುಂದಿನ ಪೀಳಿಗೆಗೆ ತುಂಬ ಕಷ್ಟದಾಯಕ ಜೀವನವನ್ನು ನಡೆಸಬೇಕಾಗುತ್ತದೆ. ಎಲ್ಲರೂ ಒಂದು ನಿರ್ಧಾರ ಮಾಡಬೇಕಿದೆ. ಪ್ರತಿ ಮನೆಗೂ ಸುಮಾರು ಐದರಂತೆ ಮರಗಳನ್ನು ನೆಟ್ಟು ಪರಿಸರವನ್ನು ರಕ್ಷಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದರು.
ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಅಪ್ಪಾಜಿಯವರು, ಸಿದ್ಧಶ್ರೀ ಸಿದ್ಧಾಶ್ರಮ ಕೌಲ್ಗುಡ್ಡ ಮತ್ತು ಹಣಮಾಪುರ ಇವರ ಒಂದು ಹುಟ್ಟುಹಬ್ಬ ಅಂದರೆ ನಾಳಿನ ದಿವಸ ಶ್ರೀರಾಮನವಮಿ ಎಂದು ಪರಮ ಪೂಜ್ಯರು ಜನ್ಮ ತಾಳಿದ್ದು. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಹಳ್ಯಾಳ ನದಿಯ ಹತ್ತಿರ ಕೃಷ್ಣಾ ನದಿಯ ಒಂದು ಸ್ವಚ್ಛತಾ ಕಾರ್ಯವನ್ನು ಪರಮ ಪೂಜ್ಯ ಅಪ್ಪ ಅಮರೇಶ್ವರ ಅಪ್ಪಾಜಿಯವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಸುಮಾರು ನೂರಾರು ಜನ ಯುವಕರು ಕೂಡಿಕೊಂಡು ಈ ಒಂದು ಸ್ವಚ್ಛತೆ ಕಾರ್ಯವನ್ನು ನಮ್ಮೆಲ್ಲ ಯುವ ಬಳಗ ಕೂಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥದ್ದು. ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಅಪ್ಪಾಜಿಯವರ ಆಶ್ರಮದ ಎಲ್ಲ ಶಿಷ್ಯ ಬಳಗನೂ ಕೂಡ ಕೌಲಗುಡ್ಡ ಆಗಿರ್ಬೋದು, ಹಣಮಾಪುರು, ಹಳ್ಯಾಳು ಮತ್ತು ದರೂರು ಹಾಗೂ ಅಥಣಿ ಇನ್ನಿತರ ಭಾಗಗಳಿಂದ ಎಲ್ಲ ಶಿಷ್ಯ ಬಳಗನೂ ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ಈ ವಿಶೇಷವಾದ ರೀತಿಯಲ್ಲಿ ಈ ಒಂದು ಒಂದು ಕ ಪರಮ ಪೂಜ್ಯರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡಿಕೊಂಡು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ದು. ಉದ್ದೇಶ ಇಷ್ಟೇ ಏನು ಅಂತ ಕೇಳಿದರೆ, ಪರಿಸರ ಜಾಗೃತಿ ಮೂಡಿಸಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಇಷ್ಟೇ ಏನು ಅಂತ ಕೇಳಿದರೆ, ತಾವೆಲ್ಲರೂ ಕೂಡ ನದಿ ಮೂಲಗಳನ್ನು ಸ್ವಚ್ಛತೆಯಾಗಿ ಇಟ್ಟುಕೊಳ್ಳ್ರಿ ಅನ್ನುವಂಥ ವಿಚಾರವನ್ನು ತಮ್ಮೆಲ್ಲರ ಮುಂದೆ ವ್ಯಕ್ತ.
ವರದಿ Peeru Nandeshwar, M two T V News, Athani.